ಸಮೀಕ್ಷೆ ನಡೆಸಬೇಕು, ಸರ್ಕಾರದ ಗಮನ ಸೆಳೆಯಬೇಕು. ಆ ಸೂಚನೆ ಹಿನ್ನೆಲೆಯಲ್ಲಿ ಬಿಜೆಪಿಯ ತಂಡ ಶಿವಮೊಗ್ಗ ಜಿಲ್ಲೆಯ Sagara ತಾಲೂಕಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿತು. ಶುಂಠಿ ಹಾಳಾಗಿದೆ, ಅಡಿಕೆ ಹಾಳಾಗಿದೆ, ಮೆಕ್ಕೆಜೋಳ ಹಾಳಾಗಿದೆ. ಆದ್ರೆ ತಾಲೂಕಿನ ಜನಪ್ರತಿನಿಧಿಗಳು ಭೇಟಿ ನೀಡುವ ಕೆಲಸವನ್ನ ಮಾಡಿಲ್ಲ. ರಾಜ್ಯ ಸರ್ಕಾರದ ಅಧಿಕಾರಿಗಳಾಗಲಿ ಯಾರೂ ಸಹ ಇತ್ತ ತಿರುಗಿಯೂ ನೋಡಿಲ್ಲ, ವರದಿಯನ್ನ ನೀಡಲ್ಲ ಅನ್ನೋದು ರೈತರಿಂದ ತಿಳಿಯಿತು. ಹೆಕ್ಟರ್ಗೆ ಐವತ್ತು ಸಾವಿರ ಪರಿಹಾರ ನೀಡಬೇಕು, ಕೇಂದ್ರದತ್ತ ಬೆಟ್ಟು ಮಾಡೋದನ್ನ ರಾಜ್ಯ ಸರ್ಕಾರ ಬಿಡಬೇಕು ಎಂದು ತಾಕೀತು ಮಾಡಿದ್ರು.
ಬೆಳೆ ಹಾನಿಯ ಸಮೀಕ್ಷೆಯನ್ನು ಮಾಡಬೇಕು, ನಂತರ ಪತ್ರಿಕಾಗೋಷ್ಠಿಗಳನ್ನು ನಡೆಸಬೇಕು, ಜೊತೆಗೆ ಸರ್ಕಾರದ ಗಮನವನ್ನು ಸೆಳಿಬೇಕು ಅಂತಕ್ಕಂಥ ಒಂದು ಸೂಚನೆ ನಮಗೆ BJP ಪಕ್ಷದಿಂದ ಇದೆ. ಅದರ ಹಿನ್ನೆಲೆಯಲ್ಲಿ ನಾವಿವತ್ತು ನಿಮ್ಮ Sagara ತಾಲೂಕಿಗೆ ಭೇಟಿ ಕೊಟ್ಟಿದ್ವಿ. ಶಿವಮೊಗ್ಗದ ವಿವಿಧ ಭಾಗಗಳಲ್ಲಿ ನಮ್ಮ ತಂಡ ಕೆಲಸ ಮಾಡ್ತಾ ಇದೆ. ಅದರದ್ದು ಒಂದು ಪಾರ್ಟ್ ಆಗಿ ನಾನಿಲ್ಲಿ ರಾಜ್ಯದ ಪರವಾಗಿ ಇವತ್ತು ಬಂದಿದ್ದೀನಿ. ಇವತ್ತು ನಾವು ಬೆಳಗಿಂದ ಕೆಲವು ಹಳ್ಳಿಗಳಿಗೆ ಭೇಟಿ ಕೊಟ್ಟಾಗ ನಾವು ಕಂಡಂತ ವಿಚಾರಗಳು ನಮಗೆ ಒಂದ್ ಕಡೆ ಆತಂಕ ಮತ್ತು ಆಶ್ಚರ್ಯ ಸನ್ನಿವೇಶವನ್ನು ಸೃಷ್ಟಿ ಮಾಡುತ್ತೆ. ಯಾಕಂತಂದ್ರೆ ಒಂದ್ ಕಡೆ ಶುಂಠಿ ಹಾಳಾಗಿದೆ, ಒಂದ್ ಕಡೆ ಅಡಿಕೆ ಹಾಳಾಗಿದೆ, ಇನ್ನೊಂದ್ ಕಡೆ ಜೋಳ ಹಾಳಾಗಿದೆ. ಸಮಸ್ಯೆ ಏನಂತಂದ್ರೆ ಮಳೆ ಇದೆ ಅಂತ ಗೊತ್ತಿರ್ತಕ್ಕಂಥ ವಿಷಯನೇ, ತಾಲೂಕಿನ ಜನಪ್ರತಿನಿಧಿಗಳು ಭೇಟಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ ಅಂತಕ್ಕಂಥದ್ದು ಒಂದು ಆಶ್ಚರ್ಯ ಉಂಟು ಮಾಡುತ್ತೆ ನನಗೆ. ಎರಡನೇದು, ರಾಜ್ಯದ ರಾಜ್ಯ ಸರ್ಕಾರದ ಅಧಿಕಾರಿಗಳಾಗ್ಲಿ, ತೋಟಗಾರಿಕೆ ಇರ್ಬೋದು, ಕೃಷಿ ಇರ್ಬೋದು, ಸಣ್ಣ ನೀರಾವರಿ ಇರ್ಬೋದು, ಯಾವ ಅಧಿಕಾರಿಗಳಿಗೂ ನಾವು ರೈತರನ್ನ ಮಾತಾಡಿಸಿದಾಗ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನಮ್ಮನ್ನ ಯಾರು ಬಂದು ಮಾತಾಡ್ಸಿಲ್ಲ, ನಮ್ಮ ಸಮಸ್ಯೆಯನ್ನ ಕೇಳಿಲ್ಲ, ವರದಿಯನ್ನ ಕೊಟ್ಟಿಲ್ಲ ಅಂತಕ್ಕಂಥ ಒಂದು ಮಾಹಿತಿ ನಮಗೆ ಸೂಕ್ಷ್ಮವಾಗಿ ಗಮನಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಇದು ಗ್ರೌಂಡ್ ರಿಯಾಲಿಟಿ ಮತ್ತು ತಳಮಟ್ಟದಲ್ಲಿ ಏನ್ ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ಗಮನ ಸೆಳಿಬೇಕಾಗಿತ್ತು. ನಿಮ್ಮ ಮಾಹಿತಿಗೆ ನಾನು ಅದು ಬಿಟ್ಟಿದ್ದೀನಿ. ನಿನ್ನೆಯ ಮುಖ್ಯಮಂತ್ರಿಗಳ ಪ್ರೆಸ್ ಮೀಟ್ ಅನ್ನು ತಾವೆಲ್ಲ ಗಮನಿಸಿದಿರಿ ಅಂತ ನಾನು ಅನ್ಕೊಂಡಿದ್ದೀನಿ. ಅವರ ಮಾಹಿತಿಯ ಪ್ರಕಾರ ಐದು ಲಕ್ಷದ ಇಪ್ಪತ್ತು ಸಾವಿರದ ಆರ್ನೂರ ಮೂವತ್ತೇಳು ಹೆಕ್ಟೇರ್ ಅಷ್ಟು ಕೃಷಿ ಹಾಳಾಗಿದೆ. ಅಂದ್ರೆ ನೂರ ಹನ್ನೊಂದು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಮಳೆ ಹಿನ್ನ ಮಳೆ ಹಾನಿಯಿಂದಾಗಿ. ಕೊಟ್ಟಿರ್ತಕ್ಕಂಥ ಕಾಂಪನ್ಸೇಷನ್ ಎಷ್ಟು ಗೊತ್ತಾ? ಐದೂವರೆ ಕೋಟಿ ರೂಪಾಯಿ. ಅಂದ್ರೆ ಒಬ್ಬ ವ್ಯಕ್ತಿಗೆ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಮನೆಗೆ ಅನ್ನ ಹಾಕ್ತಕ್ಕಂಥ ವ್ಯಕ್ತಿಗೆ ಐದು ಲಕ್ಷ ರೂಪಾಯಿ ಕಾಂಪನ್ಸೇಷನ್ ಕೊಟ್ಬಿಟ್ಟು ಆ ಒಂದು ತನ್ನ ಸರ್ಕಾರಿ ಕೆಲಸವನ್ನ ಮುಗಿಸ್ತಾರೆ ಅಂತಂದ್ರೆ ಜನವಿರೋಧಿ ಸರ್ಕಾರ ಅಂತ ಅನ್ಸುತ್ತಾ ಇಲ್ವೋ ಅದನ್ನ?
ಈ ಸ್ಥಿತಿ ಈ ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥ ಸರ್ಕಾರ ನಮಗೆ ಬೇಕಾ ಅಂತಕ್ಕಂಥದ್ದು ಕರ್ನಾಟಕದ ಮಾನ್ಯ ಜನತೆ ಪ್ರಶ್ನೆ ಮಾಡಬೇಕು ಅಂತ ನಾನು ಪತ್ರಕರ್ತರ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಒತ್ತಾಯ ಏನಂತಂದ್ರೆ, ಎನ್ ಡಿ ಆರ್ ಎಫ್ ಅಲ್ಲಿ ಮಳೆ ಆಶ್ರಿತ ಬೆಳೆಗೆ ಫಿಫ್ಟೀನ್ ಫೈನಾನ್ಸ್ ಪ್ರಕಾರ ಎಂಟೂವರೆ ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದೆ. ನೀರಾವರಿ ಬೆಳೆಗೆ ಹದಿಮೂರುವರೆ ಸಾವಿರ ಫಿಕ್ಸ್ ಮಾಡಿದೆ.